ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿರುವುದು ಮತ್ತು ಭ್ರಷ್ಟಾಚಾರವನ್ನು ಖಂಡಿಸಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಭಾರತೀಯ ಜನತಾ ಪಾರ್ಟಿ Karnataka ರಾಜ್ಯ ಹಿಂದುಳಿದ ವರ್ಗಗಳ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅವ್ವಣ್ಣ ಮ್ಯಾಕೇರಿರವರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಕಲಬುರಗಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು, ಇಲ್ಲಿ ಹಾಡು ಹಗಲೇ ಜನಪೀಡಿತ ಪ್ರದೇಶದಲ್ಲಿ ಇವತ್ತಿನ ದಿವಸ ದರೋಡೆ ಆಗ್ತಾ ಇವೆ, ಬರ್ಬರ ಹತ್ಯೆಗಳಾಗ್ತಾ ಇವೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಮತ್ತು ಅಕ್ರಮ ಮರಳುಗಾರಿಕೆಯಿಂದ ಕೋಟ್ಯಾಂತರ ರೂಪಾಯಿ ತೆರಿಗೆ ವಂಚನೆ ಸರ್ಕಾರಕ್ಕೆ ಆಗ್ತಾ ಇದೆ ಮತ್ತು ವಿಶೇಷವಾಗಿ ಕೆಲವು ಸಮಾಜಘಾತಕ ಶಕ್ತಿಗಳಿಂದ ಡ್ರಗ್ಸ್, ಅಫೀಮು ಅಂತ ಏನು ದೇಶದ್ರೋಹಿ ಕೆಲಸಗಳು ಇವತ್ತಿನ ದಿವಸ ಎಲ್ಲವೂ ಕೂಡ ಇವತ್ತ ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಆಪ್ತರಿಂದ ಆಗ್ತಾ ಇವೆ. ಇವೆಲ್ಲ ಆದರೂ ಕೂಡ ಇವತ್ತು ಏನೂ ಆಗಿಲ್ಲ ಅಂತ ತಿಳ್ಕೊಂಡು ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದ ಆದರ್ಶ ಪಾಠ ಹೇಳ್ತಿರುವಂಥ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರು ಇವತ್ತಿನ ದಿವಸ ನೈತಿಕ ಹೊಣೆಯನ್ನು ಹೊತ್ತುಕೊಂಡು ಇವತ್ತು ರಾಜೀನಾಮೆಯನ್ನು ನೀಡಬೇಕು. ಅದರ ಜೊತೆಯಾಗಿ ಅವರ ಗುಲಾಮರಂತೆ ವರ್ತಿಸ್ತಿರುವಂಥ ಜಿಲ್ಲಾಧಿಕಾರಿಗಳು, ಜಿಲ್ಲಾ ವರಿಷ್ಠ SP ವರಿಷ್ಠ ಅಧಿಕಾರಿಗಳು, ಇನ್ನಿತರ ಅಧಿಕಾರಿಗಳು ಇವತ್ತಿನ ದಿವಸ ಇವತ್ತು ತಮ್ಮ ಕುರ್ಚಿ ಖಾಲಿ ಮಾಡಿ ಮನೆಗೆ ಹೋಗಬೇಕು. ಸಾರ್ವಜನಿಕರ ಸೇವೆಗಾಗಿ ಬಂದಂಥ ತಾವು, ಸಾರ್ವಜನಿಕ ರಕ್ಷಣೆಗಾಗಿ ಬಂದಂಥ ತಾವು, ಸಾರ್ವಜನಿಕ ದುಡ್ಡಿನಲ್ಲಿ ಇವತ್ತಿನ ದಿವಸ ತಮ್ಮ ಸ್ಯಾಲ್ರಿ ತೆಗೆದುಕೊಳ್ಳುವಂಥ ತಾವು ಯಾರ್ದೋ ಒಬ್ಬ ಸಚಿವರ ಪ್ರಭಾವಕ್ಕೆ ಒಳಗಾಗಿ, ಯಾರೋ ಒಬ್ಬ ರಾಜಕಾರಣಿಗಳ ಪ್ರಭಾವಕ್ಕೆ ಒಳಗಾಗಿ ಇವತ್ತು ನೀವು ಗುಲಾಮರಂತೆ ವರ್ತಿಸಿ ಇವತ್ತಿನ ದಿವಸ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಅರಾಜಕತೆ ಸೃಷ್ಟಿಯಾದರೂ ಕೂಡ ಇವತ್ತಿನ ದಿವಸ ತಾವು ಯಾವುದೇ ಒಂದು ಕ್ರಮ ತೆಗೆದುಕೊಳ್ಳುವುದು ನಾಚಿಕೆಯ ಸಂಗತಿಯಾಗಿದೆ. ಏನಾಗ್ತಾ ಇದೆ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತ? ಏನು ಇವತ್ತ ಪ್ರಿಯಾಂಕಾ ಖರ್ಗೆ ಅವರ ಆಪ್ತರು, ಶಾಸಕ ಅಲ್ಲಂ ಪ್ರಭುವರ ಪರಮಾಪ್ತರು ಲಿಂಗರಾಜ್ ಕಣ್ಣಿಯವರು, ಏನು ಸೌತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಇವತ್ತು ನಿಮ್ಮ ಜೊತೆಲೇ ಇರ್ತಾರೆ ಚಂತಕ. ಅವ್ರು ಮಾಡೋಂಥ ಚಟುವಟಿಕೆ ನಿಮ್ಗೆ ಗೊತ್ತಿಲ್ಲ.
ಅವ್ರು ಏನು ಮಾಡ್ತಾಯಿದ್ದಾರೆ? ಈ ಹಿಂದೆ 8 ತಿಂಗಳ ಹಿಂದೆಯೇ ಕೂಡ ಡ್ರಗ್ಸ್ ಕ್ಯಾಪ್ಸೂಲ್ ಕೇಸಲ್ಲಿ ಇವತ್ತು ಕಲಬುರಗಿ ಪೊಲೀಸರು ಇವತ್ತು ಶಾಸಕರ ಒಂದು ಮಧ್ಯಸ್ಥಿಕೆಯಲ್ಲಿ ಇವತ್ತು ಏನು ನ್ಯಾಯ ಮಾಡಿ ಇವತ್ತು ದಿವಸ ಬಿಡುಗಡೆ ಮಾಡೋಕ್ಕಂಥ ಉದಾಹರಣೆಗಳಿವೆ. ಅಷ್ಟಿದ್ದರೂ ಕೂಡ ಇವತ್ತಿನ ದಿವಸ ಇವರಂತೂ ಏನೂ ಮಾಡಲ್ಲ. ಯಾಕಂದ್ರೆ ಇವ್ರು ಏನು ಮಾಡಿದ್ರು ಕೂಡ ಬಾರ ಕೂನ್ ಮಾಫ್. ಅವರು ಗಾಂಜಾ ಮಾರ್ತಾರ, ಯಾರು ಮಟ್ಕ ಮಾಡ್ತಾರ, ಯಾರು ಜ್ಯೂಸ್ ಮಾಡ್ತಾರ, ಯಾರು ಕ್ಲಬ್ ಮಾಡ್ತಾರ, ಯಾರು ಇಲ್ಲಿಗಲ್ ಸ್ಯಾಂಡ್ ಮಾಫಿಯಾ ಮಾಡ್ತಾರ, ಯಾರು ಭ್ರಷ್ಟಾಚಾರ ಮಾಡ್ತಾರ, ಎಲ್ಲರೂ ಕೂಡ ಅವ್ರು ಇದ್ದು ಅವ್ರ ಬಲ್ಲಿದ್ದು ಅವ್ರು ಏನೇ ಮಾಡಿದ್ರು ಕೂಡ ಬಾರಾ ಕೂನ್ ಮಾಫ್. ಮತ್ತು ಅವ್ರ ಬಲ್ಲಿ ಇದ್ದವರೇ ಎಲ್ಲ ಹಳ್ಳಿಗಳಿಗೂ ಕೂಡ ಶರಿ ಮಾರಬೇಕು. ಎಲ್ಲ ಹಳ್ಳಿಗದಾಗ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಹೋರಿ ಅವ್ರ ಹಿಂಬಾಲಕರಿಂದೇ ಎಲ್ಲ ಹಳ್ಳಿಗಳಿಗೂ ಕೂಡ ಶರಿ ಸಪ್ಲೈ ಆಗಬೇಕು. ಒಂದು ವೇಳೆ ಬೇರೆದವ್ರು ಯಾರಾದರೂ ಸರಿ ಇಲ್ಲಿಗಲಾದರೂ ಸಪ್ಲೈ ಮಾಡಿದ್ರು ಅಂದ್ರೆ ಸೀದಾ ಅವ್ರಿಗೆ ಒಳಗಾಗ್ತದೆ. ಅವ್ರು ಎಷ್ಟಕ್ಕೆ ಇಲ್ಲಿಗಲ್ ಮಾಡ್ಲಕ್ಕ, ಆದ್ರೆ ಅದು ಸಕ್ರಮ. ಈ ರೀತಿಯಾದಂಥ ಒಂದು ಆತ್ಮವಂಚನೆ ಮಾಡಿಕೊಂಡು ಇವತ್ತು ಆದರ್ಶ ಪಾಠ ಹೇಳುವಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗೋದಕ್ಕೆ ಯಾವುದೇ ಒಂದು ನೈತಿಕತೆ ಇಲ್ಲ. ಆದ್ದರಿಂದ ಏನು ಇವತ್ತಿನ ದಿವಸ ಸಮಾಜ ಘಾತಕ ಶಕ್ತಿಯಾದಂಥ ಏನು ಈ ಲಿಂಗರಾಜ ಅವರು ಕಣ್ಣಿಯವರು ಅವ್ರು ಏನು ಮಾಡಿದಾರ ಆ ಒಂದು ಜಾಲವನ್ನು ಇವತ್ತು ಸಂಪೂರ್ಣವಾಗಿ ಇವತ್ತು ದಿವಸ ತನಿಖೆ ಮಾಡಿದ್ವಿ. ಮೊನ್ನೆ ಏನು ಮಹಾರಾಷ್ಟ್ರ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ, ಸಾಧ್ಯ ಆದರೂ ಕೂಡ ನಾವು ಕೂಡ ಹೋಗಿ ಬರ್ತಾ ಇದ್ದೀವಿ. ಈ ಒಂದು ಘಟನೆ ಏನಾದ, ಈ ಒಂದು ಡ್ರಗ್ಸ್ ಮಾಫಿಯಾ ಅನ್ನೋದ, ಇದು ಇವತ್ತಿನ ದಿವಸ CBI ತನಿಖೆಗೆ ಒಪ್ಪಿಸಿ. ಎರಡನೇ ವಿಷಯ ಇಂಪಾರ್ಟೆಂಟ್ ವಿಷಯ ಅಂದ್ರೆ ಏನು, ಚಿತ್ತಾಪುರ ತಾಲೂಕಿನಲ್ಲಿ ಇವತ್ತ ಅಕ್ರಮ ಮತ್ತು ಅನಧಿಕೃತವಾಗಿ ಇವತ್ತ ರಾಜಾರೋಷವಾಗಿ ಮರಳುಗಾರಿಕೆ ನಡೀತಾ ಇದೆ ಅಂತ ತಿಳ್ಕೊಂಡು ಏಪ್ರಿಲ್ 7ನೇ ತಾರೀಕಿನ ದಿವಸ ನಾವು ಹೋರಾಟ ಮಾಡುವ ಮುಖಾಂತರ ಆ ಒಂದು ಕಾಗಿಣಾ ನದಿಯಲ್ಲಿ ಇರುವಂಥ ಮರಳು ಇವತ್ತಿನ ದಿವಸ ಸಂಪೂರ್ಣವಾಗಿ ಬರಿದು ಮಾಡಿ ಮತ್ತು 12 ಪಟ್ಟಾ ಜಮೀನುಗಳಲ್ಲಿ ಅಕ್ರಮ ಮರಳುಗಾರಿಕೆ ಮಾಡ್ತಾರೆ ತಿಳ್ಕೊಂಡು ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಅದನ್ನು ನಿಲ್ಲಿಸಲಾಗಿದೆ.